ಗೊತ್ತಾ ನಿನಗೆ ಮಿಸ್ಟರ್ ಕಾಮತ್? ಸುಮಾರು ನಾಲ್ಕೂವರೆ ಲಕ್ಷ ಕೋಟಿ. ಎಲ್ಲಪ್ಪ ನೀ ಹೇಳ್ದೆಲ್ಲ ಮಾ ಮೋದಿಯವರಿಗೆ ಧನ್ಯವಾದಗಳನ್ನು ಹೇಳ್ಬೇಕು ಅಂತ ಹೇಳ್ದೆಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಇದನ್ನು ಅಲ್ಲೂ ಹೇಳ್ತಾ ಇರ್ಲಿಲ್ಲ. ನಾವು ಕರ್ನಾಟಕದಿಂದ ನಾಲ್ಕೂವರೆ ಲಕ್ಷ ಕೋಟಿ income tax, petrol diesel tax, ಆಮೇಲೆ corporate tax, G S T ಇವೆಲ್ಲ ಸೇರಿ ನಾಲ್ಕೂವರೆ ಲಕ್ಷ ಕೋಟಿ ನಮ್ಗೆ ಎಷ್ಟು ವಾಪಸ್ ಬರ್ತದೆ ಗೊತ್ತಾ? ಇದು ಸೇರಿ ನಿಮ್ಮ ಸ್ಮಾರ್ಟ್ ಸಿಟಿ ಪ್ರೋಗ್ರಾಮು ಸೇರಿ ಎಷ್ಟು ವಾಪಸ್ ಬರ್ಬೋದು? ಅರವತ್ತೈದು ಅರವತ್ತರಿಂದ ಅರವತ್ತೈದು ಸಾವಿರ ಕೋಟಿ. ನಾಲ್ಕೂವರೆ ಲಕ್ಷ ಕೋಟಿ ತೆರಿಗೆ ಕೊಡೋದು ನಾವು, ವಾಪಸ್ ಬರೋದೆಷ್ಟು? ಅರವತ್ತೈದು ಸಾವಿರ ಕೋಟಿ. ಎಷ್ಟು ಎಷ್ಟು ಪರ್ಸೆಂಟ್ ಆಯಿತು? ಹದಿನಾಲ್ಕರಿಂದ ಹದಿನೈದು ಪರ್ಸೆಂಟ್ ಆಯ್ತು. ಹದಿನಾಲ್ಕರಿಂದ ಹದಿನೈದು ಪರ್ಸೆಂಟ್. ಕಾಮತ್ತು ಹೇಳ್ದೆ ಹೋಗಿದ್ರೆ ನಾನು ಇವೆಲ್ಲ ಹೇಳ್ತಾ ಇರಲಿಲ್ಲ. ಯಾಕಂದ್ರೆ ಇದು ರಾಜಕೀಯ ವೇದಿಕೆ ಅಲ್ಲ. ಅಸೆಂಬ್ಲಿನಲ್ಲಿ ಮಾತಾಡ್ತೀನಿ ನಾನು. ಅಸೆಂಬ್ಲಿನ ಅನೇಕ ಸರಿ ಹೇಳಿದ್ದೀನಿ, ಕೇಳಿದಿರಿ. ಅದು ಕೇಳಿದ್ರು ಹೇಳಲಿಲ್ವಲ್ಲ ಅಂತ ನನಗೆ ಭಯ. ಮಾ ನನ್ ನಮ್ಗೆ ಕೇಳಿದ್ರು ಹೇಳಲಿಲ್ವಲ್ಲ ಅಂತ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಗ್ಯಾರಂಟಿ ಯೋಜನೆಗಳಿದಾವಲ್ಲ, ಒಟ್ಟು ನಮಗೆ ನಲವತ್ತಾರು ಸಾವಿರ ಚಿಲ್ಲರೆ ಕೋಟಿ ಬರ್ತದೆ. ಒಟ್ಟು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ನಲ್ಲಿ ನಲವತ್ತಾರು ಸಾವಿರ ಚಿಲ್ಲರೆ ಕೋಟಿ ಬರ್ತದೆ. ಕಳೆದ ವರ್ಷ ಎಷ್ಟು ಬಂತು ಗೊತ್ತಾ ನಮಗೆ? ಬರೀ ಹದಿನೆಂಟು ಸಾವಿರ ಕೋಟಿ ಬಂತು. ಇನ್ನು ನಾಲ್ಕು ಸಾವಿರ ಚಿಲ್ಲರೆ ಕೋಟಿ ಬರಲಿಲ್ಲ. ನಾವೆಷ್ಟು ಕೊಡ್ತೀವಿ ಗೊತ್ತಾ? ನಲ್ ನಲವತ್ತಾರು ಚಿಲ್ಲರೆಯಲ್ಲಿ ನೀವು ಕೊಡೋದು ಇಪ್ಪತ್ತೆರಡು ಸಾವಿರ ಕೇಂದ್ರ ಸರ್ಕಾರದಿಂದ ಬರೋದು, ನಾವು ಕೊಡೋದು ಇಪ್ಪತ್ನಾಲ್ಕು ಸಾವಿರ. ನಮ್ಮ ಪಾಲನೆಲ್ಲ ಕೊಟ್ಬಿಟ್ಟಿದ್ದೀವಿ. ಕೇಂದ್ರ ಸರ್ಕಾರದಿಂದ ನಾಲ್ಕು ಸಾವಿರ ಚಿಲ್ಲರೆ ಕೋಟಿ ಬರಲಿಲ್ಲ. ದಯಮಾಡಿ ಕೊಡಿಸ್ಕೊಡಪ್ಪ ಕಾಮತ್. ಮಿಸ್ಟರ್ ಕ್ಯಾಪ್ಟನ್ ಇರ್ಲಿ, ಕ್ಯಾಪ್ಟನ್ ಕ್ಯಾಪ್ಟನ್ ಪಾಪ ಮಾತಾಡಿಲ್ವಲ್ಲ ಅವರು, ಕ್ಯಾಪ್ಟನ್ ಚೌತ ಅವರು ಮಾತಾಡಿಲ್ಲ. ಅದರಿಂದ ನಾವು ಇವತ್ತು ಬಹಳಷ್ಟು ಈ ಸಾರಿ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಕೋಸ್ಟಲ್ ಏರಿಯಾಕ್ಕೆ, ಮಲೆನಾಡು ಏರಿಯಾಕ್ಕೆ ಬಹಳಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ, ಬಹಳಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ. ಆಮೇಲೆ ಕೆಲವರು ಹೇಳೋದು ಪಾಪರ್ ಆಗ್ಬಿಟ್ಟದೆ ಈ ಸರ್ಕಾರ ಅನ್ನೋದು, ಕೆಲವರು ಹೇಳೋದು ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿಬಿಟ್ಟು ದುಡ್ಡಿಲ್ಲ ಇವರ ಹತ್ರ, ಸಾಲ ಮಾಡ್ಕೊಬಿಟ್ಟಿದ್ದಾರೆ ಅಂತ ಹೇಳೋದು. ಅಲ್ಲ, ನೀನ್ ಹೇಳಿಲ್ಲಪ್ಪ. ನಾನು ಹೇಗೆ ಕೇಳಪ್ಪ ತಮ್ಮ, ಈ ಕೇಳು ಕಾಮತ್, ನೀನು ನೀ ಮಾತಾಡೋವಾಗ ನಾ ಸುಮ್ಮನೆ ಕೂತಿದ್ನಿಲ್ವಾ? ಅದರಿಂದ ಅವ್ರು ಐವತ್ತು ಕೋಟಿ ಕೇಳ್ತಾ ಇದ್ದಾರೆ, ಎಷ್ಟು ಕೊಡ್ಲಿಕ್ಕಾಗುತ್ತೆ ಅಷ್ಟು ಕೊಡೋಣ, ಕೊಡ್ತೀವಿ. ಯಾಕಂತಂದ್ರೆ ಇಡೀ ರಾಜ್ಯ ಸರ್ವತೋಮುಖವಾದಂಥ ಬೆಳವಣಿಗೆ ಆಗಬೇಕು. ಹೈದರಾಬಾದ್ ಕರ್ನಾಟಕನೂ ಆಗಬೇಕು, ಮುಂಬೈ ಕರ್ನಾಟಕನೂ ಆಗಬೇಕು, ಮಲೆನಾಡು ಪ್ರದೇಶನೂ ಆಗಬೇಕು, ಕರಾವಳಿ ಪ್ರದೇಶನೂ ಆಗಬೇಕು, ಬಯಲುಸೀಮೆನೂ ಆಗಬೇಕು. ಇದಾದ್ರೆ ಮಾತ್ರ ರಾಜ್ಯದಲ್ಲಿ ಎಲ್ಲರಿಗೂ ಆರ್ಥಿಕ ಸಾಮಾಜಿಕ ಶಕ್ತಿ ಬರಲಿಕ್ಕೆ ಸಾಧ್ಯ ಆಗ್ತದೆ, ಅಸಮಾನತೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ, ಜಾತಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. Dakshina Kannada ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತೀವಿ. ಈ ಜಿಲ್ಲೆನಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು. ಈ ಜಿಲ್ಲೆ ಇದೆಯಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು. ಎಜುಕೇಶನ್ ಅಲ್ಲಿ ನೀವು ನಂಬರ್ ಒನ್ ಇದ್ದೀರಿ. ಉಡುಪಿ ನಂಬರ್ ಉಡುಪಿ ಮತ್ತೆ ಮಂಗಳೂರು ನೀವು ಮೊದಲಿಂದ ಬಹಳ ವರ್ಷಗಳಿಂದ ಇದ್ದೀರಿ. ಅಂದ್ರೆ ಬುದ್ಧಿವಂತ ಜನ ಇದ್ದೀರಿ, ವಿದ್ಯಾವಂತ ಜನ ಇದ್ದೀರಿ. ಆದರೆ ಒಂದು ಆ ಶಾಂತಿಯ ತೋಟ ಆಗ್ಬೇಕಲ್ಲ, ಅಂತ ಜಾಗದಲ್ಲಿ ಅಂತ ಜಾಗದಲ್ಲಿ ಯಾವುದೇ ಕಾರಣಕ್ಕೆ ಕೋಮು ಗಲಭೆಗಳು ನಡೀಬಾರದು.